ಹಾಯ್ ಫ್ರೆಂಡ್ಸ್, KSRTCಯ ಹಾಸನ ಟ್ರ್ಯಾಕ್ ಟೆಸ್ಟ್ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಸೆನ್ಸರ್ ಸಮಸ್ಯೆಯಿಂದ ಯಾರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಇದೆ, 17ನೇ ತಾರೀಕಿನಿಂದ ಸ್ಟಾರ್ಟ್ ಆಗುತ್ತದೆ ಅಂತ ಒಂದು ನೋಟಿಫಿಕೇಷನ್ ಕೂಡ ಬಿಟ್ಟಿದ್ದರು. ಬಟ್ ಈಗ ಪೂರ್ತಿಯಾಗಿ ಸೆನ್ಸರ್ ಇನ್ನೂ ಕೂಡ ಸರಿಯಾಗದೇ ಇದ್ದ ಕಾರಣ ಈಗ ಮತ್ತೆ ಹಾಸನ ಟ್ರ್ಯಾಕ್ ಟೆಸ್ಟನ್ನು ಮುಂದೂಡಲಾಗಿದೆ. ಸೊ ಎಲ್ಲಿಯವರೆಗೆ ಮುಂದೂಡಲಾಗಿದೆ, ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ನಿಮಗೆಲ್ಲ ಕೂಡ ಗೊತ್ತಿದೆ, 17ನೇ ತಾರೀಕಿಗೆ ಸ್ಟಾರ್ಟ್ ಆಗುತ್ತದೆ ಅಂತ ತಿಳಿಸಿಕೊಟ್ಟಿದ್ದರು. ಬಟ್ ಆಮೇಲೆ ಸೆನ್ಸರ್ ಸಮಸ್ಯೆಯಿಂದ 18ನೇ ತಾರೀಕಿಗೂ ಕೂಡ, ಅಂದರೆ ಇವತ್ತು ಕೂಡ ಅವರು ಚಾಲನಾ ವೃತ್ತಿ ಪರೀಕ್ಷೆ ನಡೆಸಿಲ್ಲ. ಸೊ ಈಗ ನಾಳೆ ಮತ್ತು ನಾಡಿದ್ದು ಕೂಡ ಯಾರದು 19 ಮತ್ತು 20ನೇ ತಾರೀಕಿಗೆ ಯಾರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಇತ್ತು, ಅವರಿಗೂ ಕೂಡ ಈಗ ಮೆಸೇಜ್ ಬಂದಿದೆ. ನೋಡಿ, ಇದು 19ನೇ ತಾರೀಕಿನ ಮೆಸೇಜ್ ಆಗಿದೆ. ಸೊ ಫ್ರೆಂಡ್ಸ್, ಅವರು ಒಂದು ಅಥವಾ ಎರಡು ದಿನದ ಮೆಸೇಜ್ ಅಷ್ಟೇ, ಯಾರ ಒಂದು ಅಭ್ಯರ್ಥಿಗಳ ಒಂದೆರಡು ದಿನದ ಒಂದು ಡೇಟ್ ಅಷ್ಟೇ ಅವರು ಮುಂದೂಡಲಾಗಿದೆ ಅಂತ ಅಷ್ಟೇ ಅವರು ಮೆಸೇಜ್ ಹಾಕುತ್ತಾ ಇದ್ದಾರೆ. ನೋಡಿ, 20ನೇ ತಾರೀಕಿನ ಒಂದು ಮೆಸೇಜ್ ಕೂಡ ಮುಂದೂಡಲಾಗಿದೆ ಅಂತ ಕೂಡ ಅಭ್ಯರ್ಥಿಗಳಿಗೆ ಬರ್ತಾ ಇದೆ. ಇನ್ನೂ ಯಾರಿಗೂ ಕೂಡ 21ನೇ ತಾರೀಕಿನ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಮುಂದೂಡಲಾಗಿದೆ ಅಂತ ಮೆಸೇಜ್ ಬಂದಿಲ್ಲ. ಯಾಕಂದರೆ ಫ್ರೆಂಡ್ಸ್, ಅವರು ಕೂಡ ಸೆನ್ಸರ್ ಸರಿ ಮಾಡುತ್ತಾ ಇದ್ದಾರೆ. ಒಂದು ವೇಳೆ ಸೆನ್ಸರ್ ಸರಿಯಾದರೆ ಅವರು ಇಮಿಡಿಯೇಟ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಸ್ಟಾರ್ಟ್ ಮಾಡುತ್ತಾರೆ. ಸೊ ಅದರ ಸಲುವಾಗಿ ಅವರು ಕೂಡ ಒಂದು ಎರಡು ದಿನದ ಮೊದಲು ಅಷ್ಟೇ ಅವರು ನಿಮಗೆ ಮುಂದೂಡಲಾದರೆ, ಅವರು ಒಂದು ಸೆನ್ಸರ್ ಸರಿಯಾಗದೇ ಇದ್ದರೆ ನಿಮಗೆ ಒಂದು ಮೆಸೇಜ್ ಬರುತ್ತದೆ ಫ್ರೆಂಡ್ಸ್. ಸೊ ಯಾರ ಒಂದು ನೆಕ್ಸ್ಟ್ 21ನೇ ತಾರೀಕಿಗೆ ಚಾಲನಾ ವೃತ್ತಿ ಪರೀಕ್ಷೆ ಇದೆ ಅಂಥವರು ನಾಳೆ ವೇಟ್ ಮಾಡಿ. ನಾಳೆ ಮೆಸೇಜ್ ಬರದೇ ಇದ್ದರೆ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಸೇಮ್ ಡೇಟ್ ಇರುತ್ತದೆ. ಇಲ್ಲದಿದ್ದರೆ ಅವರು ನಾಳೆ ನಿಮಗೆ ಖಂಡಿತವಾಗಿ ಕೂಡ ಮೆಸೇಜ್ ಹಾಕುತ್ತಾರೆ. 2 ಡೇಸ್ ಬಿಫೋರ್ ಅವರು ಮೆಸೇಜ್ ಎಲ್ಲರಿಗೂ ಕೂಡ ಹಾಕುತ್ತಾ ಇದ್ದಾರೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.